ಜಗತ್ ಪ್ರಸಿದ್ಧಿಯಾಗಿರುವ ಆಳ್ವಾಸ್ ವಿರಾಸತ್ನಲ್ಲಿ ಈ ಬಾರಿ ಕಲಾತಂಡಗಳ ಮೆರವಣಿಗೆ ಪ್ರೇಕ್ಷಕರ ಗಮನ ಸೆಳೆದಿದೆ. ನೂರು ಕಲಾತಂಡಗಳ ಮೂರು ಸಾವಿರದಷ್ಟು ಕಲಾವಿದರ ಸಮಾಗಮದಲ್ಲಿ ಸಾಂಸ್ಕೃತಿಕ ಮೆರವಣಿಗೆ ಸಾಗಿದ್ದು ಪ್ರೇಕ್ಷಕರ ಮನ ಗೆದ್ದಿದೆ. ಶಂಖವಾದನ, ಕೊಂಬು, ರಣಕಹಳೆ, ಡೋಲು, ನಂದಿ ಧ್ವಜ, ಸ್ಯಾಕ್ಸೋಫೋನ್, ಕೊಡೆಗಳು, ಪೂರ್ಣಕುಂಭ, ಲಂಗದಾವಣಿ, ಅಪ್ಸರೆಯರು, ಯಕ್ಷಗಾನ ವೇಷ, ನಾಗಸ್ವರ, ಆಂಜನೇಯ ವಾನರರ ಸೇನೆ, ಕಾರ್ಟೂನ್ಸ್, ಸಂತ ಕ್ಲಾಕ್, ಡೊಳ್ಳು ಕುಣಿತ, ಕೇರಳದ ಗರುಡ ವೇಷ, ಕಮಲ ವೇಷ, ತಮಿಳುನಾಡಿನ ನೃತ್ಯ, ಕೇರಳದ ಚಿಟ್ಟೆ ವೇಷ, ನವಿಲುಗರಿ ವೇಷ, ಬಲೂನ್ ವೇಷ, ಕೇರಳದ ದೇವರ ವೇಷ ಹೀಗೆ ಹಲವಾರು ತಂಡಗಳ ಆಕರ್ಷಕ ಮೆರವಣಿಗೆ ಕಣ್ಮನ ತಣಿಸಿದೆ. ಇನ್ನು ಸ್ಕೌಟ್ಸ್, ಗೈಡ್ಸ್, ರೋವರ್ಸ್, ರೇಂಜರ್ಸ್ ವಿದ್ಯಾರ್ಥಿಗಳು ಸೇರಿದಂತೆ ಸುಮಾರು ನೂರ ಇಪ್ಪತ್ತೈದಕ್ಕೂ ಹೆಚ್ಚು ಕಲಾ ತಂಡಗಳು ಸರತಿ ಸಾಲಿನಲ್ಲಿ ಆಳ್ವಾಸ್ ಹೈಸ್ಕೂಲ್ ಬಳಿಯಿಂದ ಹೊರಟು ಪುತ್ತಿಗೆ ವನಜಾಕ್ಷಿ ಶ್ರೀಪತಿ ಭಟ್ ಬಯಲು ರಂಗಮಂದಿರದವರೆಗೆ ಸಾಗಿತ್ತು. ಸೇರಿದ ಸಭಿಕರನ್ನ ವಿಶೇಷವಾಗಿ ಸೆಳೆದಿದ್ದು ಐದು ವರ್ಷದ ಹುಡುಗಿ ರಿಣ್ಮೈ. ಪುಟ್ಟ ಬಾಲಕಿ ಮರಗಾಲು ಹುಲಿವೇಷದಲ್ಲಿ ಪರಿಣತಿ ಪಡೆದಿದ್ದು ವಿರಾಸತ್ನಲ್ಲಿ ಹೆಜ್ಜೆ ಹಾಕಿ ಎಲ್ಲರ ಮೆಚ್ಚುಗೆಗೆ ಪಾತ್ರವಾಗಿದ್ದಾಳೆ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.